ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. Indirani indra Vlogsಗೆ ಸುಸ್ವಾಗತ. Indirani indra Vlogsಲ್ಲಿ ನಾನಿವತ್ತು ಎರಡನೇ ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿದು ಮತ್ತು ಮಧ್ಯಾಹ್ನ ಊಟದ ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿಗೆ ನಾನು ಪಲಾವ್ ಮಾಡ್ತಾಯಿದ್ದೀನಿ. ಪಲಾವ್ ಮಾಡೋದಕ್ಕೆ ನಾನು ಮೊದಲಿಗೆ ಒಂದು ಐದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡಿದ್ದಾದಮೇಲೆ ನಾನು ಅದನ್ನು ಸ್ವಲ್ಪ ಒಂದು ಎರಡು ನಿಮಿಷ ಎರಡು ಮೂರು ನಿಮಿಷ ತಿರುಗಿಸ್ಕೊಳ್ತಾ ಇದ್ದೀನಿ. ತಿರುಗಿಸ್ಕೊಂಡಿದ್ದಾದಮೇಲೆ ಮನೆಯಲ್ಲೇ ಮಾಡಿರೋಂಥ ಬಿರಿಯಾನಿ ಮಸಾಲೆ ಪುಡಿ ಇದನ್ನು ಪಲಾವ್ಗೂ ಹಾಕ್ಕೋಬೋದು. ಇದನ್ನು ನಾನು ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನ್ ಹಾಕಿದಾದಮೇಲೆ ನಾನು ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಎರಡು ಗ್ಲಾಸ್ ಅಕ್ಕಿಗೆ ರೈಸ್ ಪಲಾವ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ನಾನು ಒಂದು ಗ್ಲಾಸ್ಗೆ ಕಾಲು ಸ್ಪೂನು ಒಂದು ಸ್ಪೂನಷ್ಟು ಹಾಕ್ಕೊಳ್ತೀನಿ. ಅದಕ್ಕೋಸ್ಕರ ನಾನು ನೋಡಿ ಹಸಿಮೆಣ್ಸಿನ್ಕಾಯಿ ಒಂದು ಎಂಟು ಹಸಿಮೆಣ್ಸಿನ್ಕಾಯಿನೂ ಒಂದು ಇಡೀ ಕೊತ್ತಂಬರಿ ಒಂದು ಇಡೀ ಪುದೀನ ನಾನು ಮಿಕ್ಸ್ ಮಾ ಮಿಕ್ಸಿಗೆ ಹಾಕ್ಕೊಂಡು ಪೌ ನೈಸ್ ಮಾಡ್ಕೊಂಡಿದ್ದೆ. ಅದನ್ನು ಹಾಕಿ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ ಹಾಕ್ಕೊಂಡು ಒಂದು ದೊಡ್ಡ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಮೆತ್ತಗಾಗೋವರೆಗೂ ಇದ್ದು ಅದಕ್ಕೆ ನಾನು ಒಂದು ಕಾಲು ಕಪ್ಪಿನಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಾಕ್ಕೊಂಡಿದ್ದಾದಮೇಲೆ ಅದಕ್ಕೆ ನಾನು ಇವಾಗ ಬೀನ್ಸು, ಕ್ಯಾರೆಟು, ನೌಕಲು, ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಒಂದು ಅರ್ಧ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ಅರ್ಧ ಅರ್ಧ ಕಪ್ ಹಾಕ್ಕೊಂಡು ಇವಾಗ ಸ್ವಲ್ಪ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ಒಂದು ಐದು ನಿಮಿಷ ಚೆನ್ನಾಗಿ ಬೇಯೋವರೆಗೂ ನಾವು ಇದ್ಬಿಟ್ಟು ಮತ್ತೆ ಇವಾಗ ಐದು ನಿಮಿಷ ಬ ತರಕಾರಿ ಒಂದು ಅರ್ಧ ಬೆಂದ ಮೇಲೆ ನಾವು ಇವಾಗ ಎರಡು ಗ್ಲಾಸ್ ಅಕ್ಕಿನ ಅದಕ್ಕೆ ಹಾಕ್ಕೊಂಬಿಡೋಣ. ತೊಳೆದು ನಾನು ನೆನೆಸಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಅದಕ್ಕೋಸ್ಕರ ನೋಡಿ ನಾನು ಬಿಸಿ ಮಾಡ್ಕೊಂಡಿದ್ದೆ ನೀರು. ಆ ಬಿಸಿ ನೀರನ್ನೇ ನಾನು ಇವಾಗ ನಾಲ್ಕು ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರ್ತೀವಿ. ತರಕಾರಿ ಬೇಯಿಸುವಾಗ ತರಕಾರಿಗೆ ಉಪ್ಪು ಹಾಕಿದ್ದೆ. ಉಪ್ಪು ಹಾಕಿದ್ಮೇಲೆ ನೋಡಿ ಇವಾಗ ಲಿಡ್ ಕ್ಲೋಸ್ ಮಾಡಿಬಿಡೋಣ. ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ವಿಷಿಲ್ ಬರ್ಸ್ಕೊಂಡ್ರೆ ಪಲಾವ್ ರೆಡಿ ಆಗಿಬಿಡುತ್ತೆ. ಪಲಾವ್ ರೆಡಿ ಆಗೋಷ್ಟೊತ್ತಿಗೆ ನಾವು ಕುಕ್ಕರ್ ವಿಷಿಲ್ ಬರೋಷ್ಟೊತ್ತಿಗೆ ಪಾತ್ರೆ ತೊಳ್ಕೊಬಿಡೋಣ ಅಂತ ಪಾತ್ರೆ ತೊಳ್ಕೊತಾ ಇದ್ದೀನಿ. ನಮ್ಮ ಸೊಸೆ ಪಾತ್ರೆ ಜೋಡಿಸ್ಕೊತಾ ಇದ್ದಾಳೆ. ನಾವು ರಾತ್ರಿನೇ ಸ್ವಲ್ಪ ತೊಳೆದಿರ್ತೀವಿ, ಸ್ವಲ್ಪ ಇನ್ನೂ ಮಿಕ್ಕಿದ್ದು ಸ್ವಲ್ಪ ಜನ ತಿಂದಿರಲ್ಲ, ಅದಕ್ಕಾಗಿ ಅದನ್ನು ಹಾಕಿರ್ತೀವಿ. ನೋಡಿ ಮತ್ತೆ ತೊಳೆದಿದೆ. ಇವಾಗೆಲ್ಲ ತೊಳ್ಕೊಂಡು ಮತ್ತೆ ಕ್ಲೀನಾಗಿ ಹಾಟ್ ಬಾಕ್ಸ್ ಕೂಡ ತೊಳ್ಕೊಂಡು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಪಲಾವ್ನ ಅದಕ್ಕೆ ಹಾಕ್ಕೊಬಿಡೋಣ ಅಂದ್ಬಿಟ್ಟು ತೊಳ್ಕೊಂಡಿದ್ದೀನಿ. ನೋಡಿ ಅರ್ಧ ಪಾತ್ರೆ ತೊಳೆದಾಗಿದೆ. ತೊಳೆದಾದ್ಮೇಲೆ ಇವಾಗ ನೋಡಿ ಪಲಾವ್ ಹೆಂಗಾಗಿದೆ ನೋಡೋಣ ಬನ್ನಿ. ಕುಕ್ಕರ್ ಓಪನ್ ಮಾಡೋಣ. ನೋಡಿ ಪಲಾವ್ ರೆಡಿಯಾಗಿದೆ. ಯಾವ ಥರ ಕಲರ್ಫುಲ್ಲಾಗಿ ಪಲಾವ್ ರೆಡಿಯಾಗಿದೆ ಅಂತ ನೋಡಿ. ಇದನ್ನು ನಾವು ತಿರುಗಿಸಿ ನೋಡಿ ಉದುದ್ರಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ ನೋಡಿ. ತರಕಾರಿ ಫ್ರೈ ಮಾಡುವಾಗಲೇ ನಾನು ಉಪ್ಪು ಹಾಕಿದ್ದೀನಿ. ಅದು ಸ್ವಲ್ಪ ಫಾಸ್ಟಾಗಿ ಹೋಗಿದೆ ವಿಡಿಯೋ, ಹಂಗಾಗಿ ಸ್ಕಿಪ್ ಆಗಿದೆ ನೋಡಿ. ಬೆಳಗ್ಗೆ ನಮ್ಮ ಮಗನಿಗೆ ತಿಂಡಿ ಹಾಕ್ಕೊಡ್ತಾ ಇದ್ದೀನಿ. ಹಂಗಾಗಿ ಮಧ್ಯಾಹ್ನ ಊಟಕ್ಕೆ ನಾನು ಅನ್ನಕ್ಕೆ ಇಟ್ಟಿದ್ದೀನಿ. ಅಕ್ಕಿನ ನಾನು ನೆನೆ ಹಾಕ್ಬಿಟ್ಟು ಹಾಕಿದ್ದೀನಿ. ಒಂದು ಅರ್ಧ ಗಂಟೆ ನೆನೆ ಹಾಕ್ಬಿಟ್ಟು ಹಾಕಿದ್ದೆ. ಅಕ್ಕಿ ಮನ್ ಮಧ್ಯಾಹ್ನ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನ ಹಾಕ್ತಾ ಇದ್ದಂಗೆ ನಾನು ಈ ಕಡೆ ಕುಕ್ಕರ್ಗೆ ಬೇಳೆ ಹಾಕ್ಕೊಳ್ತೀನಿ. ಅನ್ನ ಮಾಡಿಬಿಟ್ಟು ಬೇಳೆ ಹಾಕ್ಕೊಂಬಿಡ್ತೀನಿ. ಅನ್ನ ಹಾಕ್ತಿದ್ದೆ ನೋಡಿ. ನಮ್ಮ ನೀವು ನೋಡಿ ನಮ್ಮ ವೀಡಿಯೋನ ಯಾರಾದರೂ ಮೊದಲನೇ ಸರಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ. ನಮಗೆ ನಮ್ಮ ನಾನು ಹಾಕೋ ವೀಡಿಯೋಗಳೆಲ್ಲ ಮೊದಲನೇ ಸಾರಿ ನಿಮಗೆ ಬರುತ್ತೆ. ಮತ್ತು ನೋಡಿ, ಲೈಕ್ ಮಾಡಿದ್ರೆ ನಮ್ಮ ವೀಡಿಯೋ ಮುಂದಕ್ಕೆ ಹೋಗುತ್ತೆ. ನೋಡಿ, ಎರಡು ಕಪ್ ಒಂದೂವರೆ ಕಪ್ ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜಿನ ಈರುಳ್ಳಿ ಹಾಕ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನಾನು ಇವಾಗ ಸ್ವಲ್ಪ ತಿರುಗಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿದು ಲಿಡ್ ಕ್ಲೋಸ್ ಮಾಡಿ ಮೂರು ವಿಷಿಲ್ ಕೊ ತೊಗರಿಬೇಳೆನ ಬೇಯಿಸ್ಕೊಳ್ತಾ ಇದ್ದೀನಿ ಮೂಲಂಗಿ ಸಾರಿಗೆ. ಬೇಯಿಸ್ಕೊಂಡು ನೋಡಿ, ಕುಕ್ಕರ್ ಲಿಡ್ಡು ಮುಚ್ಚಿಬಿಡೋಣ. ಮುಚ್ಚಿಬಿಟ್ಟು ಮೂರು ವಿಷಿಲ್ ಬರ್ಸ್ಕೊಳ್ಳೋಣ. ಮೂರು ವಿಷಿಲ್ ಬರೋ ಅಷ್ಟೊತ್ತಿಗೆ ನಾವು ಮ ತರಕಾರಿ ಎಲ್ಲ ನಾವು ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ಬೇಯಿಸ್ಕೊಂಬಿಡೋಣ. ನೋಡಿ, ಮುಗ್ ಮೂಲಂಗಿ ನುಗ್ಗೆಕಾಯಿ ಇದನ್ನೆಲ್ಲ ನಾವು ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಫ್ರೈ ಮಾಡಿಕೊಂಡು ಬೇಯಿಸಿ ಹಾಕಿದ್ರು ಚೆನ್ನಾಗಿರುತ್ತೆ. ಮೂಲಂಗಿನ ನಾನು ಹಂಗೆ ಕುಕ್ಕರಲ್ಲಿ ಕೂಡ ಹಾಕ್ಬಿಟ್ಟು ಒಂದು ಕುಕ್ ಕುಗ್ಸಿ ಮಾಡ್ತೀನಿ. ನೋಡಿ, ಇವಾಗ ನಾನು ಫ್ರೈ ಮಾಡಿ ಮಾಡೋದನ್ನು ತೋರಿಸ್ತಿದ್ದೀನಿ. ಇನ್ನೊಂದು ದಿನ ನಾನು ಕುಕ್ಕರಲ್ಲಿ ಹಂಗೆ ಹಾಕ್ಬಿಟ್ಟು ಡೈರೆಕ್ಟಾಗಿ ಹಾಕ್ಬಿಟ್ಟು ಮಾಡೋದನ್ನು ತೋರಿಸ್ತೀನಿ. ನೋಡಿ, ಒಂದೆರಡು ಮೂಲಂಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಅವನ್ನ ಸಾಂಬಾರು ಈರುಳ್ಳಿನ ಒಂದು ಐದಾರು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಐದಾರು ಈರುಳ್ಳಿ ಹಾಕ್ಕೊಂಡು ನೋಡಿ, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಇಡೀ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದಾದಮೇಲೆ ನೋಡಿ, ಒಂದು ಕಾಲು ಭಾಗ ಮಾವಿನಕಾಯಿ ಹಾಕ್ಕೊಂಡಿದ್ದೀನಿ, ತೋತಾಪುರಿ ಮಾವಿನಕಾಯಿ. ಒಂದೇ ಒಂದು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನಾವು ಇದರಲ್ಲಿ ಕೊತ್ತಂಬರಿ ಕರಿಬೇವು ಹಾಕಿದಾಗ ಫ್ಲೇವರು ಸಾರಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ತರಕಾರಿ ಹಾಕುವಾಗಲೇ ಯಾವುದೇ ತರಕಾರಿಗೂ ನಾವು ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಉಪ್ಪು ಖಾರ ಹಿಡಿಯುತ್ತೆ. ಇಲ್ಲಾಂದರೆ ನಾವೇನೇ ಮಾಡಿದ್ರೂ ಲಾಸ್ಟಲ್ಲಿ ಉಪ್ಪು ಹಾಕಿದ್ರು ಉಪ್ಪು ಹಿಡಿಯೋದಿಲ್ಲ. ಹಂಗಾಗಿ ಉಪ್ಪು ಮಾತ್ರ ಹಾಕಿರ್ತೀವಿ, ಹಾಕ್ಕೊಂಡು ಮಾಡ್ಕೊಳ್ತೀವಿ. ನೋಡಿ, ಇವಾಗ ಉಪ್ಪು ಹಾಕಿದಾದ್ಮೇಲೆ ಸ್ವಲ್ಪ ತಿರುಗಿಸ್ಕೊಂಡು ಒಂದು ಕಾಲು ಭಾಗ ತರಕಾರಿ ಬೆಂದಮೇಲೆ ಮನೆಯಲ್ಲೇ ಮಾಡಿರೋಂಥ ಮಸ ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ನಾನೊಂದು ಮೂರು ಸ್ಪೂನ್ ಹಾಕ್ತಿದ್ದೀನಿ. ಇಲ್ಲಾಂದರೆ ನಮ್ಮ ಸಾರು ಸೌಟಲ್ಲಿ ಒಂದು ಸೌಟು ಹಾಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ನಿಮ್ಮ ಮನೇಲಿ ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ. ನೋಡಿ, ಇವಾಗ ಅದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಮುಕ್ಕಾಲು ಭಾಗ ತರಕಾರಿನ ಬೇಯಿಸ್ಕೊಂಬಿಡ್ತೀನಿ. ತರಕಾರಿನ ಬೇಯಿಸ್ಕೊಂಡಿದ್ದಾದಮೇಲೆ ನಾವು ಅದಕ್ಕೆ ಬೇಳೆ ಬೇಯಿಸ ಬೇಯಿಸಿರೋ ಬೇಳೆನ ಇದಕ್ಕೆ ಸೇರಿಸ್ಕೊಬಿಡ್ತೀನಿ ನಾನು. ಹಾಗಾಗಿ ನೋಡಿ, ಇವಾಗ ಮುಕ್ಕಾಲು ಭಾಗ ಬೇ ನೀರು ಹಾಕಿ ಕಾಲು ಭಾಗ ನೀರು ಹಾಕಿದ್ದೀನಿ. ನೀರು ಹಾಕಿ ಇವಾಗ ಚೆನ್ನಾಗಿ ಕುದಿಸ್ಕೊಂಡು ಒಂದು ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಬಿಡ್ತೀನಿ. ನೋಡಿ, ಇವಾಗ ಒಂದು ಹತ್ತು ನಿಮಿಷ ಆಗಿದೆ. ಬೇಳೆ ಬ ತರಕಾರಿ ಎಲ್ಲ ಬೆಂದಿದೆ. ಬೆಂದ ಮೇಲೆ ಇವಾಗ ನಾವು ಬೇಳೆ ಹಾಕ್ಕೊಂಬಿಡೋಣ. ಬೇಳೆ ಹಾಕ್ಕೊಂಬಿಟ್ಟು ಸುಮ್ಮನೆ ಒಂದು ಕುದಿ ಬಂದರೆ ಸಾಕಾಗುತ್ತೆ. ಬೇಳೆಯಲ್ಲಿ ತರಕಾರಿಗೆಲ್ಲ ಬೇಳೆ ಎಲ್ಲ ಸೇರಿಕೊಂಡು ಚೆನ್ನಾಗಿ ಸಾರು ಗಟ್ಟಿಯಾಗಿಬಿಡುತ್ತೆ. ಹಾಕ್ಕೊಂಬಿಟ್ಟು ನೋಡಿ, ಇವಾಗ ನಮಗೆ ಸಾರು ಎಷ್ಟು ಹದ ಬೇಕೋ, ಎಷ್ಟು ತೆಳ್ಳಗೆ ಬೇಕಾ ಗಟ್ಟಿ ಬೇಕಾ ಅಂತೇಳಿ ನಾವು ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ನಮ್ಮ ಅನ್ನಕ್ಕೋಸ್ಕರ ಮಾಡ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ತೆಳ್ಳಗೆ ಮಾಡ್ತಿದ್ದೀನಿ ನಾನು ಸಾಂಬಾರನ್ನ. ಮಾಡಿಕೊಂಡು ಇವಾಗ ನಾವು ಚೆನ್ನಾಗಿ ಕುದಿಯೋಕೆ ಬಿಟ್ಬಿಟ್ಟು ಸಾರಲ್ಲಿ ಲಾಸ್ಟಲ್ಲಿ ಒಗ್ಗರಣೆ ಹಾಕಿದ್ರೆ ಸರಿ ಹೋಗ್ಬಿಡುತ್ತೆ.
ಸರಿಯಾಗಿ ಬಿಡುತ್ತೆ ನೋಡಿ. ಯಾರಾದರೂ ಯಾರ ವಿಡಿಯೋನಾದರೂ ನೋಡಿ, ದಯವಿಟ್ಟು ವಿಡಿಯೋ ನೋಡ್ಬೇಕಾದ್ರೆ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಕಮೆಂಟ್ ಮಾಡಿ, ವಿಡಿಯೋ ಮೇಲೆ ಕಮೆಂಟ್ ಮಾಡಿ. ಚೆನ್ನಾಗಿಲ್ಲ ಅಂದರೂ ಕಮೆಂಟ್ ಮಾಡಿ, ಪರವಾಗಿಲ್ಲ. ಇವಾಗ ನೋಡಿ ಸಾರು ಕುದ್ದಾಗಿದೆ. ಇವಾಗ ನಾನು ಪಕ್ಕಕ್ಕೆ ಇಟ್ಕೊಂಡು ಒಂದು ಚಿಕ್ಕ ಬಾಣಲಿ ತಗೊಂಡು ಅದಕ್ಕೆ ನಾನು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಅರ್ಧ ಸ್ಪೂನು ಸಾ ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಒಂದು ಅರ್ಧ ಟೀ ಸ್ಪೂನಷ್ಟು ಇಂಗುನ ಹಾಕ್ಕೊಂಡು ನಾನು ಒಗ್ಗರಣೆ ಹಾಕ್ಬಿಟ್ಟು ಪಾತ್ರೆಗೆ ಸಾರಿನ ಪಾತ್ರೆಗೆ ಸೇರಿಸ್ಕೊಬಿಡ್ತೀನಿ. ಇವಾಗ ಸಾರನ್ನ ಈ ಕಡೆ ಇಟ್ಕೊಂಡು ವೀಡಿಯೋ ನಮಗೆ ದೂರ ಕಾಣಿಸೋದಿಲ್ಲ ಸರಿಯಾಗಿ ಅಂತ ಒಂದೇ ಸ್ಟವ್ನಲ್ಲಿ ಆ ಕಡೆ ಈ ಕಡೆ ಇಟ್ಕೊಂಡು ಮಾಡ್ತಿದ್ದೀನಿ. ನೋಡಿ ಇವಾಗ ಸಾರು ರೆಡಿಯಾಗಿದೆ. ನೀವು ಮನೇಲಿ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವೀಡಿಯೋ ಚೆನ್ನಾಗಿದ್ದರೂ ತಿಳಿಸಿ, ಚೆನ್ನಾಗಿಲ್ಲ ಅಂದರೂ ದಯವಿಟ್ಟು ತಿಳಿಸಿ. ನಾ ಚೆನ್ನಾಗಿಲ್ಲ ಅಂತಂದರೆ ನಿಮಗೆ ಏನಾರು ಗೊತ್ತಿರೋ ಅಡುಗೆ ಇದ್ದರೂ ನಮಗೆ ಕಮೆಂಟ್ ಮಾಡಿ ತಿಳಿಸಿ, ಪರವಾಗಿಲ್ಲ, ನಾವು ಕಲ್ತ್ಕೊಂಡು ನಿಮಗೆ ಮಾಡಿ ತೋರಿಸ್ತೀವಿ. ಗೊತ್ತಿಲ್ಲದಿರೋ ಅಡುಗೆ ಕೂಡ ನಾವು ಮಾಡಿ ಕಲ್ತ್ಕೊಂಡು ಮಾಡಿ ತೋರಿಸ್ತೀವಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.